ವಿದುರನ ನೀತಿಗಳು ಹೇಗಿದೆ ಅಂದರೆ, ಸಕಾಲದಲ್ಲಾಡಿದ ಒಳ್ಳೆಯ ಮಾತು ಅನಂತ ಫಲ ಕೊಟ್ಟಿತು, ಕತ್ತರಿಸಿದ ಗಿಡವಾದರೂ ಬೆಳೆದಿತು, ಆದರೆ ವಾಕ್ಶಲ್ಯದಿಂದ ವ್ಯರ್ಥವಾದ ರಾಜ್ಯ ಕಾರ್ಯ ಮತ್ತೆ ಕುದುರೋದಿಲ್ಲ. ಮುಪ್ಪು ರೂಪಕ್ಕೆ ಮೃತ್ಯು, ಅತಿ ಆಸೆ ಧೈರ್ಯವನ್ನು ಹಾಳು ಮಾಡುತ್ತೆ, ಅಸೂಯೆಯು ಧರ್ಮಬುದ್ಧಿಗೂ, ಕೋಪವು ಐಶ್ವರ್ಯಕ್ಕೂ, ದುಷ್ಟ ಸೇವೆಯು ಶೀಲಕ್ಕೂ ಮೃತ್ಯುಗಳು, ದುರಭಿಮಾನವು ಎಲ್ಲಕ್ಕೂ ಮೃತ್ಯುವಾದೀತು. ದೇವರು ಮನುಷ್ಯನಿಗೆ 100 ವರ್ಷ ಆಯಸ್ಸು ಕೊಟ್ಟಿದ್ದರೂ ಅತಿಯಾದ ಸ್ವಾರ್ಥ, ಕ್ರೋಧ, ಸ್ವಪರ ದ್ರೋಹ ಬುದ್ಧಿಗಳಿಂದ 100 ವರ್ಷ ಬದುಕುವುದೇ ಅಪರೂಪ. ತಾನೇ ಕಷ್ಟಪಟ್ಟು ಬೆಳೆಸಿದ ಮುದ್ದು ಮಗ ಸತ್ತರೆ ಅವನೆಷ್ಟೇ ಪ್ರಿಯನಾದರೂ ಅವನ ಹೆತ್ತವರು ಸ್ಮಶಾನದಲ್ಲೇ ಬಿಟ್ಟು ಮನೆಗೆ ನಡೀತಾರೆ. ತಲೆಮುಡಿ ಬಿಚ್ಚಿಕೊಂಡು ಬಿಕ್ಕಿ ಬಿಕ್ಕಿ ಅಳುತ್ತಾ ಅವನ ಹೆಣಕ್ಕೆ ಬೆಂಕಿ ಇಡ್ತಾರೆ. ಅವನ ಶರೀರ ಅಗ್ನಿಗೆ ಮಾತ್ರ ತುತ್ತಾಗುತ್ತೆ. ಅವನ ಜೊತೆಗೆ ಹೋಗುವ ಎರಡೇ ವಸ್ತುಗಳೆಂದರೆ ಅವನ ಪಾಪ ಮತ್ತು ಪುಣ್ಯ. ಹೇಗೆ ಹೂವು ಹಣ್ಣು ಇಲ್ಲದ ಗಿಡ ಮರಗಳನ್ನು ಪಕ್ಷಿಗಳು ಬಿಡುವುದುಂಟು. ಕೊನೆಗೆ ನಿನ್ನ ಕರ್ಮ ಒಂದೇ ನಿನ್ನ ಹಿಂದೆ ಬರೋದು.